ಸಾರ್ಲಪಟ್ಟದ ಕೊರಗಜ್ಜನ ಪಾದವು ಅರ್ಧಗುರೊಂದು ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ 4 ವರ್ಷದ್ದು ನಿರಂತರವಾದ ಕೊರಗಜ್ಜನ ಆದಿಕ್ಷೇತ್ರಗೂ ಪಾದಯಾತ್ರೆ ಕಾರ್ಯಕ್ರಮ ಅಂತಂದು ಈ ಒಂಜಿ ಕಾರ್ಯಕ್ರಮಡು ಆಮಂತ್ರಣ ಬಿಡುಗಡೆ ನಮ್ಮ ಮಾತಾ ಎಂಗಲ್ನ ಊರ್ದ ಹಿರಿಯರೆಲ್ಲ ಇದ್ದದ್ದು ಅಂಚನೆ ಎಂಕುಲು ಮಾತೆಲ್ಲ ಒಟ್ಟು ಸೇರಿದು ಕ್ಷೇತ್ರಡು ಆಮಂತ್ರಣ ನೀರು ಕೈ ಮುಗಿಯ ಕಾಣದ ಕೊಟ್ಟುದು ಕದ್ರಿ ದೇವಸ್ಥಾನಡು ಪ್ರಾರ್ಥನೆ ಮಂತದ್ದು ಬೈಯಾಗಿ ಕೊರಗಜ್ಜನ ಆದಿಕ್ಷೇತ್ರ ಅಂತ ಹಿಂದೂ ಸಮಾಜದ ಐಕ್ಯತೆಗೆ ಲೋಕ ಕಲ್ಯಾಣ ವರ್ತಕವಾದ ಮತ್ತು 4 ವರ್ಷದ ಈ ಕಾರ್ಯಕ್ರಮಗಳು ಮಾತ್ರೆಲ್ಲ ಸ್ವಾಗತ ಮಂತೊಂದು ಈ ಕಾರ್ಯಕ್ರಮವನ್ನು ಮಲ್ಲ ಮಟ್ಟದಲ್ಲಿ ಯಶಸ್ವಿ ಬಂತು ಕೊರಡು ಅಂತ ಕೇಳೊಂದು ಎಂಗ್ಲ ಹಿರಿಯರು ಉಳ್ಳೇರು ಪಾತ್ರ ಅಂಜನೆ ಜಯರಾಮ್ ಶೆಟ್ಟಿ ಉಳ್ಳೇರು, ಅಂಜನೆ ರೋಹಿತ್ ಹುಲಾಲ್ ಉಳ್ಳೇರು, ಅಂಜನೆ ಎಂಗ್ಲ ಆಡಳಿತ ದೇವಿಪ್ರಸಾದ್ ಉಳ್ಳೇರು, ನರೇನ್ ಕುಂಬಾರ್ ಉಳ್ಳೇರು, ಮಾತ್ರ ಎಲ್ಲ ಸ್ವಾಗತ ಮಂತೊಂದು.
800-900 ವರ್ಷಗಳ ಹಿಂದೆ ಕೊರಗಜ್ಜ ದೈವದ ಉದ್ಭವ ಆಗಿದೆ. ಕದ್ರಿ ದೇವಸ್ಥಾನದಲ್ಲಿ ಸಾಮಾನ್ಯ ಮನುಷ್ಯನಾಗಿದ್ದವರು ಶಕ್ತಿ ರೂಪವಾಗಿ ಪ್ರಕಟವಾಗಿದ್ದುಕೊಂಡು ಅಲ್ಲಿಂದ ನೇರವಾಗಿ ಕುತ್ತಾರ ಪದವಿನಲ್ಲಿ ಬಂದು ಇಲ್ಲಿ ನೆಲೆಸಿರುವುದು. ಆದ್ದರಿಂದ ಇವತ್ತು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಸಾಮೂಹಿಕ ನಾಯಕತ್ವದಲ್ಲಿ ಕಳೆದ ವರ್ಷದ ಹಾಗೆ ಎಲ್ಲಿ ಆ ದೈವ ಉದ್ಭವ ಆಗಿತ್ತು ಆ ದೇವಸ್ಥಾನದಿಂದ ಹೊರಟು ಈ ಆದಿಸ್ಥಳದವರೆಗೆ ಪಾದಯಾತ್ರೆಯನ್ನು ನಾವು ಕೈಗೊಳ್ತಾ ಇದ್ದೇವೆ. ಬಹುಶಃ ಇವತ್ತು ನಾವೇನು ಕೊರಗತನಿಯ ದೈವದ ಬಗ್ಗೆ ಹೇಳ್ಕೊಳ್ಳುವಂಥದ್ದೇನಿಲ್ಲ. ಸಾರ್ವಜನಿಕರು ಈ ರಾಜ್ಯದ ಉದ್ದಗಲಕ್ಕೂ ಜನ ನಂಬ್ಕೊಂಡು ಬಂದಿದ್ದಾರೆ. ಇಲ್ಲಿ ಬಂದಾಗ ನೂರಾರು ಜನ ಪ್ರತಿ ಗಂಟೆ ಗಂಟೆ ಕೂಡ ಹೊಸ ಹೊಸ ಮುಖಗಳನ್ನು ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಬಹುಶಃ ನನ್ನ ತಿಳುವಳಿಕೆಯ ಪ್ರಕಾರ ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಪ್ರಖ್ಯಾತ ಮತ್ತು ಜನಾಕರ್ಷಣೀಯವಾದಂಥ ಕ್ಷೇತ್ರ ಇದಲ್ಲ. ನಾನು ಹೈಸ್ಕೂಲಿಗೆ ಶಾಲೆಗೆ ಹೋಗುವಾಗ ಈ ಕಡೆಯಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ, ಮನುಷ್ಯ ಇರ್ತಾ ಇರಲಿಲ್ಲ ಇಲ್ಲಿ. ಆದರೆ ಇವತ್ತು ರಸ್ತೆಗಳಾಗಿದೆ, ಬಸ್ಸಾಗಿದೆ, ಬೇರೆ ವಿಚಾರ. ಆದರೆ ಇವತ್ತು ಜನಜಂಗುಳಿ ಈ ಕ್ಷೇತ್ರವನ್ನು ಆಕರ್ಷಿಸ್ತಾ ಇದೆ. ಬಹುಶಃ ಪರಮಾತ್ಮ ಅಂತ ಹೇಳ್ತೇವೆ, ದೈವ ಅಂತ ಹೇಳ್ತೇವೆ. ಇದೊಂದು ಶಕ್ತಿಯುತವಾದಂಥ ಕೇಂದ್ರ, ಶಕ್ತಿಯುತವಾದಂಥ ಕ್ಷೇತ್ರ. ನಮ್ಮ ಜೀವನ ಸಫಲವಾಗಬೇಕು, ನಾವು ಒಳ್ಳೆಯದಾಗಬೇಕು. ಆ ಕೊರಗತನಿಯ ದೈವ ಎಲ್ಲರಿಗೂ ಆಯುರಾರೋಗ್ಯ ಸಂಪತ್ತನ್ನು ಕೊಡಲಿ ಅಂತ ಹಾರೈಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಇದ್ದೇನೆ.
ಮಾತಾ ಪ್ರೀತಿದ ಬಂಧುಲೆಗ್ಲ ಸೊಲ್ಮೇಲೆ ಬಂಧುಲೆ, ವಿಶ್ವ ಹಿಂದೂ ಪರಿಷತ್ ಜಿಲ್ಲೆದ ನಿರೆಲ್ದು ಸಮಸ್ತವಾಯಿನಂಚಿನ ಹಿಂದೂ ಬಾಂಧವರನ ಒಗ್ಗಟ್ಟು ಬಕ್ಕ ಲೋಕ ಕಲ್ಯಾಣಾರ್ಥವಾದ ಸರಿಸುಮಾರು 3 ವರ್ಷ ಬಾರಿ ಯಶಸ್ವಿ ಆಯಿನಂಚಿನ ಈ ಒಂಜಿ ಪಾದಯಾತ್ರೆ ಮತ್ತದು. ಈ ವರ್ಷ 4ನೇ ವರ್ಷದ ಈ ಒಂಜಿ ಪಾದಯಾತ್ರೆ 17 ತಾರೀಕು ಐತಾರ ಕಾಂಡೆ 6 ಗಂಟೆಗೆ ಪವಿತ್ರವಾಯಿನಂಚಿನ ನಮ್ಮ ಕದ್ರಿದ ಮಂಜುನಾಥ ದೇವರನ ಆ ಕ್ಷೇತ್ರದ್ದು ಪಿದಡದು ಮೂಲು 9 ಗಂಟೆಗೆ ಅಂದರೆ ಕುತ್ತಾರು ಸಾರ್ಲಪಟ್ಟ ದೆಕ್ಕಾಡದ ಈ ಧರ್ಮತ್ತಿನ ನೆಟ್ಟು 9 ಗಂಟೆಗೆ ಸಮಾರೋಪ ಸಮಾರಂಭ ನಡಪೆರುಂಡು. ಒಂಜಾತ ಸಾವಿರ ಸಂಖ್ಯೆದ ಭಕ್ತರು ಕರಿನ 3 ವರ್ಷದಿಂದ ಭಾರಿ ಒಂಜಿ ಯಶಸ್ಸು ಕೊಡ್ತಿರಂದಕ್ಕೆ ದಾಯಗಿಂದ ಕೇಂದ್ರ ಪರಮಾತ್ಮ ಕೊರಗಜ್ಜೆ ತುಳುವನಾಡ ಪರಶುರಾಮ ಷಷ್ಠಿ ನಾಗನಡೆ ಸರ್ಪಜೀಡೆ ಪಂಚವರ್ಣದ ಕುಂಚದ ಮನ್ನದು ಕುತ್ತಾರದ ಮೂಲಕ್ಷೇತ್ರ ಪನ್ಪ ಒಂದು ಪಂಡಿನಾಲಾಯಿ ದೊಂಡೆಡಾವೊಡ್ಡ ಅವೇತೋ ಕಾರ್ಯಕಜ್ಜ ನಡಪಾದಿನಂಚಿನ ಸತ್ಯ ಪನ್ಪಿನ ತೀರ್ಮಾನ ಮುಲ್ಪ ಏರು ಕೈ ನಟ್ಟೇರ ಬತ್ತದು ಅಕಲ್ನ ಪ್ರಾರ್ಥನೆಯನ್ನು ಅವು ಇಷ್ಟಾರ್ಥ ನಡಪಾದ ಕೊರ್ನ ಕ್ಷೇತ್ರ ಪನ್ಪಿನ ನಂಬಿಕೆ ಇಡುವ. ಅಪಗ ಈ 4 ವರ್ಷದ ಯಶಸ್ಸು ಆವಡು ಈ ಪೊರ್ತುಡು ನಮ್ಮ ಸಂಘಟನೆದ ಆ ಜನಮಂದಿರಗೆಡ್ಡೆ ರೀತಿದ ಆರೋಗ್ಯ ತಿಕ್ಕೋಡು ಪನ್ಪಿನ ದೃಷ್ಟಿಯಿಂದ ಒಂದು ಮಲ್ಪುನಂಚಿನ ಕಾರ್ಯಕ್ರಮ. ಅಪಗ ಮಾತ ಬಂದೊಳ್ಳ ವಿನಂತಿ ಬಂದೊಲ್ಲ ಭಕ್ತಿಡು ಬಲೆ ಖಾಲಿ ಕಾರಡು ನಮ್ಮ ಕದ್ರಿಡ್ದು 6 ಗಂಟೆಗೆ ನಮ್ಮ ಪಿದರುಡು 5ಕ್ಕೆ 9 ಗಂಟೆ ಮುಲ್ಪ ಈ ಮುಲ್ಪ ಸಮಾರೋಪ ಸಮಾರಂಭ ಆಪುಂಡು. ಒಂಜಾತ ಕುಶಿತ ವಿಚಾರದ ಕೇಂದ್ರ ಪ್ರವೀಣನ ಕುತ್ತಾರ್ದ ಈ ಒಂಜಿ ಸಾರಥ್ಯಂದೆ ಕೊಂಡು ದಾಯಗೆಂದು ಕೇಂದ್ರ ಕೇಂದ್ರ ಮುಲ್ತ ಭಕ್ತರಾತಿ ಕ್ಷೇತ್ರನ ಮಸ್ತ್ ರೀತಿಡ್ ಎಡ್ಡೆ ರೀತಿಡ್ ನಾಲೂರು ಅವರು ತೋಜುಲ ಕೈನ ಎಡ್ಡೆ ರೀತಿಯಲ್ಲಿ ಬೆಳಗಾದು ಕೊಡ್ತೇವೆ. ಅಪ್ಪಗ ಈ ಕಾರ್ಯಕ್ರಮಕ್ಕೂ ಮಾತೆರ್ಲ ಬರೋಡು ಮಾತೆರೆಗ್ಲ ಈ ಪೊರ್ತುಡು ನಡತಿನ ಕಾರು ದಂಟ ನಿಲಕ ಮುಟ್ಟಿನ ಹೂ ಬಾಳ ನಿಲಕನೆ ಸಾರ್ಲಪಟ್ಟದ ಅಧಿಕಾರಡು ನೆಲೆಯಾಯಿನಂಚಿನ ಪರಮಾತ್ಮೆ ಕೊರಗಜ್ಜೆ ಕಾತನೋಡು ಪಂದಿ ಪೊರ್ತುಡು ಮಾತೆರೆಗ್ಲ ಸೊಲ್ಮೆ ಸಂದಾಯ ತಮಕೊಲ್ಲ.
ಮಹಾಗಣಪತಿ ದೇವರಿಗೆ ವಂದಿಸುತ್ತಾ, ವಿಷ್ಣುಮೂರ್ತಿ ದೇವರನ್ನು ಮನಸಾರೆ ಸ್ಮರಿಸುತ್ತಾ, ಸಾರ್ಲಪಟ್ಟದ ದೈವ ಅಂತೇಳಿ ಜನರಿಂದ ಆರಾಧನೆಗೊಳ್ಳುತ್ತಂಥ ಸ್ವಾಮಿ ಕೊರಗಜ್ಜ ಇವರನ್ನು ಮನಸಾರೆ ಸ್ಮರಿಸುತ್ತಾ, ಬಂಧುಗಳೇ, 17ನೇ ತಾರೀಕು ಆದಿತ್ಯವಾರ ಇದೇ ತಿಂಗಳು ಬೆಳಿಗ್ಗೆ 6 ಗಂಟೆಗೆ ಕದ್ರಿ ಮಂಜುನಾಥ ಕ್ಷೇತ್ರದಿಂದ ಪಾದಯಾತ್ರೆ ಹೊರಡ್ತದೆ. ಸಾರ್ವಜನಿಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮಾಡುವಂಥ ಒಂದು ಕಾರ್ಯಕ್ಕೆ ಪ್ರೋತ್ಸಾಹ ನೀಡಬೇಕು ಮತ್ತು ಶಕ್ತಿ ತುಂಬಿಸಬೇಕು. ಯಾಕಂತೇಳಿದರೆ ಇವತ್ತಿನ ದಿನಮಾನಗಳಲ್ಲಿ ಹಲವು ವಿಘ್ನಗಳು ಹಿಂದೂ ಸಮಾಜಕ್ಕೆ ಕಣ್ಣಿಗೆ ಕಾಣಲಿಕ್ಕೆ ಸಿಗುವಂಥ ಸಂದರ್ಭದಲ್ಲಿ ಧಾರ್ಮಿಕವಾಗಿ ನಾವು ಪ್ರಾರ್ಥನೆ ಮಾಡುವ ಮೂಲಕ ಅಂಥ ದುಷ್ಟಶಕ್ತಿಗೆ ಸಂಬಂಧಪಟ್ಟಂಥ ಯಾವೊಂದು ದೈವಗಳಿದೆ ಅದು ಶಿಕ್ಷೆಯನ್ನು ಕೊಡುವ ಮೂಲಕ, ಜೊತೆಯಲ್ಲಿ ರಾಷ್ಟ್ರದ ಉನ್ನತಿಗೆ ಬೇಕಾಗಿ, ಹಿಂದೂ ಸಮಾಜದ ಐಕ್ಯತೆಗೆ ಬೇಕಾಗಿ ನಡೆಯುವಂಥ ಒಂದು ಈ ಕಾರ್ಯಕ್ಕೆ ಎಲ್ಲ ಭಕ್ತ ಬಂಧುಗಳು ಕೈ ಜೋಡಿಸಬೇಕು. ಪಾದಯಾತ್ರೆಯಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾನು ಈ ಮೂಲಕ ಎಲ್ಲ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ತಿದ್ದೇನೆ. ಅದೇ ರೀತಿ ನಾಡ್ದು ಪಾದಯಾತ್ರೆಯಲ್ಲಿ ಬೆಳಿಗ್ಗೆ 6 ಗಂಟೆಗೆ ಹೊರಡುವಂಥ ಸಂದರ್ಭದಲ್ಲಿ ಕದ್ರಿ ಮಂಜುನಾಥ ಕ್ಷೇತ್ರದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸೋಣ. ಆನಂತರ ಆದಿಸ್ಥಳ ಕುತ್ತಾರು ದೆಕ್ಕಾಡು ಇಲ್ಲಿ ಬಂದು ಸಾರ್ವಜನಿಕ ಸಮಾರೋಪ ಕಾರ್ಯಕ್ರಮ ಇದೆ, ಅಲ್ಲಿ ಕೂಡ ನಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅಭೂತಪೂರ್ವವಾಗಿ ಯಶಸ್ವಿಗೊಳಿಸಬೇಕಂತೇಳಿ ನಾನು ಈ ಮೂಲಕ ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ತಿದ್ದೇನೆ.